Good morning. ಇದೊಂದು ಪುಟ್ಟ ಕವನ. ಮೀನಿನ ಹೆಜ್ಜೆ ಕಂಡವರಿಲ್ಲ ಅಂತೆಯೇ ಕಣ್ಣೀರು. ಮೀನಿನ ಹೆಜ್ಜೆ ಕಂಡವರಿಲ್ಲ ಅಂತೆಯೇ ಕಣ್ಣೀರು. ಹಕ್ಕಿಯ ನಿಟ್ಟುಸಿರ ಅರಿತವರಿಲ್ಲ ಅಂತೆಯೇ ಒಡಲಾಳವು. ಹಕ್ಕಿಯ ನಿಟ್ಟುಸಿರ ಅರಿತವರಿಲ್ಲ ಅಂತೆಯೇ ಒಡಲಾಳವು. ಹೆಣ್ಣಿನ ಮೂಲವ ಬಲ್ಲವರಿಲ್ಲ ಅಂತೆಯೇ ಮನೋಮುಖವು. ಹೆಣ್ಣಿನ ಮೂಲವ ಬಲ್ಲವರಿಲ್ಲ ಅಂತೆಯೇ ಮನೋಮುಖವು. ಗಾಳಿಯ ವೇಗವ ತಡೆಯುವರಿಲ್ಲ ಅಂತೆಯೇ ಸ್ವರೂಪವು. ಅಂತೆಯೇ ಸ್ವರೂಪವು. ಸೂರ್ಯನ ಕಿರಣವ ಹಿಡಿದವರಿಲ್ಲ, ಸೂರ್ಯನ ಕಿರಣವ ಹಿಡಿದವರಿಲ್ಲ ಅಂತೆಯೇ ಬಿಸಿಲನ್ನು. ಬಿಸಿಲನ್ನು ಹಿಡಿಯೋಕ್ಕಾಗಲ್ಲ ಯಾರಿಗೂ. ಚಂದ್ರನ ಸೋನೆಗೆ ಬಿಸಿಯೆಂಬುದಿಲ್ಲ, ಚಂದ್ರನ ಸೋನೆಗೆ ಬಿಸಿಯೆಂಬುದಿಲ್ಲ ಅಂತೆಯೇ ಶೀತಲತೆಯು, ಅಂತೆಯೇ ಶೀತಲತೆಯು. ಜಲಜಯ ಅಂದಕ್ಕೆ ಸಾಟಿಯೇ ಇಲ್ಲ, ಜಲಜಯ ಅಂದಕ್ಕೆ ಸಾಟಿಯೇ ಇಲ್ಲ, ಮುಡಿಯಲು ಬಾರದಲ್ಲ, ಮುಡಿಯಲು ಬಾರದಲ್ಲ. ಕಮಲದ ಹೂವನ್ನು ಯಾರಾದರೂ ಮುಡ್ಕೋತಾರೇನ್ರಿ ತಲೆಯೊಳಗೆ? ಕುಲಜಯ ನೋವಿಗೆ ಅಂತ್ಯವೇ ಇಲ್ಲ, ಕುಲಜಯ ನೋವಿಗೆ ಅಂತ್ಯವೇ ಇಲ್ಲ, ಹೇಳಳು ಎಲ್ಲೆಲ್ಲೂ, ಹೇಳಳು ಎಲ್ಲೆಲ್ಲೂ. ನಗ್ತಾನೆ ಬದುಕ್ಬಿಡ್ತಾಳಾಕೆ. ಒಳಗಡೆ ಎಷ್ಟೇ ನೋವಿರಲಿ, ವೇದನೆ ಇರಲಿ, ದುಃಖವಿರಲಿ, ನಗುವಿನ ಮುಖವಾಡ ಹಾಕ್ಕೊಂಡು ಸುಮ್ಮನೆ ಬದುಕು ಹೋಗ್ಬಿಡ್ತಾಳೆ. ಕುಲಜೆ ಅಂತಂದರೆ ಉತ್ತಮ ಗುಣವಂತೆ ಹೆಣ್ಮಗಳು ಅಂತ, ಉತ್ತಮ ಉತ್ತಮ ಕುಲದಲ್ಲಿ ಹುಟ್ಟಿದವಳು ಅಂತ ಅಂದ್ಕೊಳ್ಳೋದು ಬೇಡ ನಾವಿಲ್ಲಿ, ಅದು ಹಾಗೇನೆ ಅರ್ಥ ಇರೋದು. ಬಟ್ ನಾನು ಹೇಳ್ತಾ ಇದ್ದೀನಿ, ಉತ್ತಮ ಗುಣವತಿ, ವಿದ್ಯಾವತಿ, ಹೃದಯವತಿ ಇರ್ತಾಳಲ್ಲ, ಅಂಥ ಹೆಣ್ಣಿಗೆ ಅವಳ ನೋವಿಗೆ ಎಲ್ಲ ಒಳಗಡೆ ನುಂಗಿಕೊಂಡು ತೋರಿಕೆಗೆ ನಗ್ ನಗ್ತಾ ಬದುಕೋದಿದೆಯಲ್ಲ, ಅಷ್ಟು ಮಾಡಿ ಹೋಗ್ಬಿಡ್ತಾಳಾಕೆ ಈ ಜನ್ಮವನ್ನು ಮುಗಿಸಿ ಅಂತ ಅರ್ಥ ಇದ್ರದ್ದು. ಧನ್ಯವಾದ.